ಒಂದು medium ಸೈಜು ಕಾಲಿಫ್ಲವರನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ಒಂದು ಬಣಲೆಗೆ 2 ಗ್ಲಾಸ್ ನೀರನ್ನು ಹಾಕಿ ಬೇಯಿಸ್ಕೊಳ್ಳಿ. ಕುದಿ ಬರುವವರೆಗೆ ಬೇಯಿಸಿ ಮತ್ತು ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಹದ ಬರುವವರೆಗೂ ಬೇಯಿಸಿ. ಹದ ಬಂದ ಮೇಲೆ ಅದಕ್ಕೆ ಕಾಲಿಫ್ಲವರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇದು ಕೂಡ ಬೇಯಬೇಕು. ಒಂದು 5ರಿಂದ 10 ನಿಮಿಷ ಬೇಯ್ದರೆ ಸಾಫ್ಟಾಗಿರುತ್ತೆ ಮತ್ತು ಸ್ಮೆಲ್ಲೆಲ್ಲ ಹೋಗ್ತದೆ. ನೋಡಿ, ಹದವಾಗಿ ಬಂದಿದೆ. ಆಮೇಲೆ ಇದನ್ನು ಪ್ಲೇಟಿಗೆ ತಕ್ಕೊಳ್ಳಿ. ಪ್ಲೇಟಿಗೆ ಎಲ್ಲವನ್ನು ತಕ್ಕೊಂಡು ಆಮೇಲೆ ಒಂದು ಖಾಲಿ ಬಣಲೆಗೆ 1.5 ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು 8ರಿಂದ 10 ಕಾಜುವನ್ನು ಹಾಕ್ಕೊಳ್ಬೇಕು. ಮತ್ತು ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು ಹೆಂಚಿದ್ದು. ಅದನ್ನು ಸ್ವಲ್ಪ ಕಂದು ಬಣ್ಣಕ್ಕೆ ಬರುವವರೆಗೂ ಕಮ್ಮಿ ಬೆಂಕಿಯಲ್ಲಿ ಬೇಯಿಸಬೇಕು. ಮತ್ತು ಅದನ್ನು ತೆಗೆದು ಒಂದು ನಮ್ಮ ಮಿಕ್ಸರ್ ಜಾರಿಗೆ ಹಾಕಿ ಟೊಮೆಟೊ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡ್ಕೊಂಡಾದಮೇಲೆ ಅದೇ ಬಣಲೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಮಾತ್ರ ಸಾಕು, ಒಂದು ಅರ್ಧ ಇಲ್ಲ 1 ಟೀ ಸ್ಪೂನ್ ಅಷ್ಟಾಗುವಷ್ಟು. ಆಮೇಲೆ ಖಾರದ ಪುಡಿಯನ್ನು ಸೇರಿಸಿ, ಆದಮೇಲೆ ಕಾಲಿಫ್ಲವರನ್ನು ನಾವು ಬೆಂದಂಥ ಕಾಲಿಫ್ಲವರನ್ನು ಅದಕ್ಕೆ ಸೇರಿಸಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬೇಯಬೇಕು, ಅದರಲ್ಲಿ ಬೇಯುವವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗಿಬೇಕು. ಒಳ್ಳೆ ಫ್ರೈ ಆಗಬೇಕು. ಫ್ರೈ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಅದನ್ನು ತೆಗಿಬೇಕು. ತೆಗೆದ್ಮೇಲೆ ಮತ್ತೆ ಅದೇ ಬಣಲೆಗೆ 1 ಇಲ್ಲ ಅರ್ಧ ಟೀ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಬೇಕು. ಮತ್ತು ಅದಕ್ಕೆ ಪೇಸ್ಟ್ ಮಾಡ್ಕೊಂಡಂಥ ಮಸಾಲವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಖಾರ, ಉಪ್ಪು, ಸ್ವಲ್ಪ ಮಸಾಲೆ, ಗರಂ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಬೇಯಿಸಬೇಕು. ಬೇಯಿಸ್ಕೊಂಡಾದಮೇಲೆ ಈ ರೀತಿ ಕಾಲಿಫ್ಲವರನ್ನು ಅದಕ್ಕೆ ಸೇರಿಸಿ ಒಳ್ಳೆ ಫ್ರೈ ಆಗುವವರೆಗೂ ಸ್ವಲ್ಪ ಆಚೆ ಈಚೆ ತಿರುಗಿಸಬೇಕು. ನೋಡಿ, ಈ ರೀತಿ ತಿರುಗಿಸಬೇಕು. ತಿರುಗಿಸಿದರೆ ಮಸಾಲೆ ಎಲ್ಲ ಒಳ್ಳೆ ಬೆರೀತದೆ, ಬೆರೆತು ಮಿಕ್ಸ್ ಆಗ್ತದೆ. ಬೆಂಕಿ ಮಾತ್ರ ಮೀಡಿಯಮ್ ಆಗಿರಲಿ, ಉರಿ ಜಾಸ್ತಿ ಆಗೋದು ಬೇಡ. ಬೆಂಕಿ ಜಾಸ್ತಿ ಆದರೆ ಬೆಂದೋಗ್ತದೆ.
ಇದಕ್ಕೀಗ ನೀರು ಹಾಕುವ. ನೀರು ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಗ್ರೇವಿ ಜಾಸ್ತಿ ಬೇಕಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ಗ್ರೇವಿ ಸ್ವಲ್ಪ ದಪ್ಪ ಇರಬೇಕಂದ್ರೆ ಕಮ್ಮಿ ನೀರು ಹಾಕ್ಕೊಳ್ಳಿ. ಕಮ್ಮಿ ನೀರು ಹಾಕ್ಕೊಂಡು ಈಗ ಜಾಸ್ತಿ ಫ್ಲೇಮನ್ನು ಜಾಸ್ತಿ ಮಾಡಿಕೊಂಡು ಬೇಯಿಸಬೇಕು. ನೋಡಿ, ಈ ಥರ ಬರ್ತದೆ.
ಈಗ ರೆಡಿಯಾಗಿದೆ. ಈಗ ಸವಿಯಲು ಸಿದ್ಧ. ಚಪಾತಿ ಮತ್ತು ರೊಟ್ಟಿ ಇಲ್ಲ ಅನ್ನದೊಟ್ಟಿಗೆ ಸಹ ಸವಿಯಬಹುದು. ಸವಿಯಲು ಸಿದ್ಧವಾಗಿದೆ.